ಯಾವಾಗ ಮದುವೆಯಾಗಿ ಒಂದು 3-4 ವರ್ಷ ಆಗಿತ್ತು, ಒಬ್ಬರ ಮುಖ ಒಬ್ರು ನೋಡಿದ್ದೇ ಇಲ್ಲ ಅವ್ರು. ಯಾರ್ದು ಹೇಳಾಕತ್ತೇನ್ರಿ ಕತಿ? ನಿಮ್ದ ಹೇಳಾಕತ್ತೇನೆ, ಲಕ್ಷ್ಯ ಕೊಡ್ರಿ. ಮದುವೆಯಾಗಿ 3-4 ವರ್ಷ ಆದರೂ ಕೂಡ ಒಬ್ರಿಗೊಬ್ರು ಮುಖ ನೋಡಿದ್ದೇ ಇಲ್ಲ. ಏನಾದ್ರೂ ಕಾಫಿ ಬೇಕಂದ್ರೆ ಅವ ಅವು ಹೇಳ, ಏ ಕಾಫಿ ತೊಂಬರ್ರಿ ಆಕಿಗೆ ಹೇಳ. ಮುಖ ನೋಡೋದಂದ್ರ ಅಸಹ್ಯ ಅವನಿಗೆ. ಹಿಂಗಾದ್ರೆ ಸಂಸಾರ ಹೆಂಗ ಸಾಗಿತ್ರಿ? ಒಂದು ದಿನ ಮನೆ ಒಳಗ ತಾಯಿ ತಂದೆ ಏನೋ ಒಂದು ಅಚಾನಕ್ ಕೆಲಸಕ್ಕಾಗಿ ದೂರದ ಪ್ರಯಾಣದೊಳಗೆ ಹೋದ್ರು. 2 ದಿನ ಇವರು ಉಳ್ಕೊಂಡ್ರು ನೋಡ್ರಿ ಮನೆ ಒಳಗ ಇಬ್ರ. ಹೆಂಡತಿ ಮುಖ ಏನು ಮನೆ ಒಳಗ ನೋಡೋದು ಅಂತ ತಿಳ್ಕೊಂಡು ಸಂಜನ ಹೊರಗೆ ಅಲದಾಡಿ ರಾತ್ರಿ ಬಂದ ಅಟ್ಟ ಮಲ್ಗೋ. ಒಂದು ದಿನ ಬೆಳಗ್ಗೆ ಬೇಗ ಹೋಗ್ಬೇಕಾಗಿತ್ತು ಒಂದು ಕೆಲಸದ ನಿಮಿತ್ತವಾಗಿ. ಅವಾಗ ಅವ ವಿಚಾರ ಮಾಡಿದ, ನಾನಂತೂ ಏಳೋದು 7-8 ಗಂಟೆ ಮುಂದ, ಎಚ್ಚರಂತೂ ಆಗೋದೇ ಇಲ್ಲ. ಇನ್ನು ಬೆಳಿಗ್ಗೆ ಬೇಗ ಹೋಗ್ಲಿಲ್ಲ ಅಂದ್ರ ನನ್ನ ಕೆಲಸ ಇಂಪಾರ್ಟೆಂಟ್ ಕೆಲಸ ನಿಂತು ಹೋಗ್ತದ ಅಂತ ತಿಳ್ಕೊಂಡು ಒಂದು ಹೆಂಡತಿಗೆ ಮಾತಾಡುವಂಗಿಲ್ಲ, ಆಕೆಗೆ ಎಬಸ್ ಅಂತ ಹೇಳುವಂಗಿಲ್ಲ, ಏನು ಮಾಡೋದು ಅಂತ ವಿಚಾರ ಮಾಡಿ ಒಂದು ಸಣ್ಣ ಚೀಟಿ ಒಳಗೊಂದು ಬರ್ದಿಟ್ಟ ನೋಡ್ರಿ. ಏನು ಬರ್ದ ಅಂದ್ರೆ, ಬೆಳಗ್ಗೆ ನಾನು 4 ಗಂಟೆಗೆ ಅರ್ಜೆಂಟ್ ಹೋಗೋದೈತ, ನನ್ನನ್ನು ಎಬಸ ಅಂತ ಬರ್ದಿಟ್ಟ. ಬರ್ದಕ್ಕೆ ಮಲಗುವಲ್ಲಿ ಒಯ್ದಿಟ್ಟ. ಮಲಗುವಾಗ ನೋಡಿದ್ಲಕ್ಕಿ, ಬೆಳಗ್ಗೆ 4 ಗಂಟೆಗೆ ಹೋಗೋದೈತ ಅರ್ಜೆಂಟ್, ನನ್ನನ್ನು ಎಬಸ ಅಂತ ಬರ್ದಿದ್ದ. ಅದನ್ನ ನೋಡಿರುವಂತ ಹೆಂಡತಿ ಹೊಳ್ಳಿ ಒಂದು ಚೀಟಿ ತಗೊಂಡು ಅದ್ರೊಳಗೆ ಬರ್ದ್ಲರಿ ಆಕಿ. ಬೆಳಗ್ಗೆ 4 ಗಂಟೆ ಆಗೈತೆ ಎದ್ದೇಳ್ರಿ ಅಂತ ಬರ್ದಿದ್ಲ ಆಕಿ. ಅದನ್ನು ತಂದು ತೆಲ್ದಿಂಬ ಕೆಳಗಿಟ್ಲಕ್ಕಿ. ಹಿಂಗ ಒಬ್ರಿಗೊಬ್ರು ಮುನಿಸಿಕೊಂಡ್ರೆ ಸಂಸಾರ ಆದಿತೆ? ಸಾಧ್ಯನೇ ಇಲ್ಲ. ಸಂಸಾರದೊಳಗ ಮುನಿಸು ಅನ್ನೋದು ಇರಬಾರ್ದಂತ, ಸಂಸಾರದೊಳಗ ಹಠ ಅನ್ನೋದು ಇರಬಾರ್ದಂತ. ತಮ್ಮದೇ ಹಠ ರೀ. ಏ ನೀವ್ಯಾರು ಕೇಳೋರು ಅಂತಿದ್ದ, ನನ್ನ ಹೆಂಡತಿ ನನ್ನ ಮನೆ, ನೀವ್ಯಾರು? ಬಹಳ ಜನ ಕೈ ಮುಗಿದ, ಆಯ್ತಪ್ಪ ನಿನ್ ನೀನ್ ನೋಡ್ಕೋ. ಒಂದು ದಿನ ಅಚಾನಕ್ ಕೆಲಸಕ್ಕೆ ತವರು ಮನೆಗೆ ಹೋದ್ರು. ಈಕೆ ಮನೆಗೆ ಹೋಗಿರುವಂತ ಸಂದರ್ಭದೊಳಗ ಮತ್ತೆ ಈಕಿ ಜೋಡಿ ಮಾತು ಬಿಟ್ಟ, ಅತ್ತಿ ಜೋಡಿ ಮಾತು ಬಿಟ್ಟಿಲ್ಲ ಅವ. ಅತ್ತಿ ಜೋಡಿ ಚಲೋನ ಮಾತಾಡ್ತಿದ್ದ. ಅತ್ತಿ ಮತ್ತೆ ಅಳಿಯನ ಮೇಲೆ ಜೀವ, ಸೊಸೆನ ಆ ಮಗಳನ್ನ ಸ್ವಲ್ಪ ದೂಕಕ್ಕೆ, ಏ ನನ್ನ ಮಗಳು ಏನ್ ಕೇಳ್ತೀರಿ ಅಂತ ಸುಮ್ ದೂಕಿ ಅಳಿಯನ ಮುಂದೆ ಕರಕ್ಕೆ, ಯಾಕಂದ್ರೆ ಅಳಿಯ ಬೇಕಲ್ರಿ, ನಡೆಯಂಗಿಲ್ಲ.
ಹಳ್ಯಾಗ ಭಾಳ ಚಲೋ ಅಡಿಗೆ ಮಾಡಿದ್ಲು, ಉಣಿಸಿದ್ಲು. ಹಳ್ಯ ಬಂದಾನ ಅಂತ ತಿಳ್ಕೊಂಡು ಮಸ್ತ್ ಅವನ ಸಂಪ್ ಇಟ್ಟು ರಾತ್ರಿ ಹೊರಗೆ ಊಟ ಮಾಡಿ ವಾಕಿಂಗ್ ಹೋದ. ಎಷ್ಟು ಮಜಾ ಆಯ್ತು ಕೇಳ್ರಿ. ಹೊರಗೆ ವಾಕಿಂಗ್ ಹೋದ. ಈಕೇನಿದ್ಲು, ಊಟ ಮಾಡಿದ್ಲು. ಅವು ಅಂದ್ಲು, ಯಾಕೆ ಬೇಕು ಮುನಿಸು, ಯಾಕೆ ಬೇಕು ಹಠ, ಹಿಂಗಾದ್ರೆ ಸಂಸಾರ ಆದಿತ್ತೆ, ಹಿಂಗಾದ್ರೆ ಜೀವನ ಸಾಗಿತ್ತೆ, ಊರೊಳಗೆ ಏನಂತ ಮಾತಾಡ್ತಾರ, ಕಿಮ್ಮತ್ತಾದ್ರೂ ಐತೆ ನಿಮಗ. ಅವು ಬೈಯಾಕತ್ಲು. ಅವಾಗ ಆಕೆ ಅಂದ್ಲು, ನಾ ಏನ್ ಮಾಡ್ಲವ? ಏನಿಲ್ಲ, ನಿನ್ನ ಗಂಡ ಎಟ್ಟ ಹಠ ಮಾಡಿದ್ರು ಕೂಡ, ನಿನ್ನ ಗಂಡ ನಿನ್ನ ಮೇಲೆ ಎಟ್ಟ ಕೋಪ ತೋರಿಸಿದ್ರು ಕೂಡ ನೀ ಸಮಾಧಾನ ಆಗಿರು. ಏನ್ ಮಾಡ್ಲಿ ಈಗ? ಏನಿಲ್ಲ, ನಿನ್ನ ಗಂಡ ಅಲ್ಲೇ ಇರ್ಬೇಕು ಹೊರಗ, ಒಂದು ಲೋಟದೊಳಗೆ ಹಾಲು ಕೊಡ್ತೀನಿ, ಒಯ್ದು ಕೊಡು, ಸ್ವಲ್ಪ ತನಗ ಅಕ್ಕನ ಅಂದ್ಲಕ್ಕಿ. ಅವಾಗ ಹಾಲು ತಗೊಂಡು ಹೋದ್ಲು. ಆ ಕಡೆ ಒಂದು ರೂಮು ಹೊರಗಡೆ ಇತ್ತು. ರೂಮ್ ಒಳಗೆ ಹೋಗಿ ನೋಡ್ತಾಳ, ಗಂಡ ಅಂತೂ ಇಲ್ಲ. ನನ್ನ ಗಂಡ ಎಲ್ಲಿ ಹೋದ ಅಂತ ಹೆಂಗ ಹೊರಗಡೆ ಆ ಕಡೆ ಈ ಕಡೆ ಅಣಿಕೆ ಹಾಕಿ ನೋಡ್ತಾಳ. ಹೊರಗಡೆ ಅಲ್ಲಿ ದೂರದೊಳಗ ವಾಕಿಂಗ್ ಮಾಡಕತ್ತಿದ್ದ. ವಾಕಿಂಗ್ ಮುಗಿಸ್ಕೊಂಡು ಬರ್ಬೋದು ಅಂತ ತಿಳ್ಕೊಂಡು ಅಲ್ಲೇ ಹಾಲು ಕೈ ಒಳಗೆ ಹಿಡ್ಕೊಂಡು ನಿಂತ್ಕೊಂಡ್ಲು. ಗಂಡ ವಾಕಿಂಗ್ ಮುಗಿಸ್ಕೊಂಡು ಸ್ವಲ್ಪ ತಡವಾಗಿ ಬಂದ. ರಾತ್ರಿ 11, 11:30 ಆಗಿತ್ತು. ಯಾವಾಗ ಮನೆಗೆ ಬಂದ, ಸೀದಾ ಬೆಡ್ರೂಮ್ ಒಳಗೆ ಹೋದ. ಈಕೆ ಅವನಕ್ಕಿಂತ ಮೊದಲು ಹೋಗಿ ಕುಂತಿದ್ಲ ಹಾಲು ಹಿಡ್ಕೊಂಡು. ಆಕೆ ಕಡೆ ತಿರುಗಿ ನೋಡ್ಲಿಲ್ಲ ಅವ. ಹೊಳ್ಳೆ ಮುಖಾನು ತಿರುಗಿಸ್ಲಿಲ್ಲ. ಈಕೆ ನೋಡಾಕತ್ಲು. ಅವಾಗ ಆಕೆ ಅಂದ್ಲು, ರೀ ಕದಾ ಮುಚ್ಚಿ ಬರ್ರಿ ಅಂದ್ಲಕ್ಕಿ. ರೀ ಕದಾ ಮುಚ್ಚಿ ಬರ್ರಿ. ಅವಾಗ ಅವ ಅಂದ, ನಾನ್ಯಾಕೆ ಮುಚ್ಚಲಿ, ನೀ ಮುಚ್ಚು ಅಂದ ಅವ. ನಾನ್ಯಾಕೆ ಮುಚ್ಚಲಿ ರೀ, ನಿಮ್ ಗಂಡನ ಮನೆ ತೋರಿಸ್ರಿ ನೀವು, ಇದು ತವ್ರ ಮನೆ ಅಂದ್ಲಕ್ಕಿ. ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬರ್ತಾರ ನೋಡ್ರಿ, ಕರೆಸ್ಲೇನ ಅಂದ್ಲಕ್ಕಿ. ಅವು ಹೇಳ್ಯಾಳ ಆಟ ಬಿಡ್ಬೇಕಲ್ರಿ ಅಲ್ಲಾರ. ಹ್ಮ್ ಹ್ಮ್ ಅವಾಗ ಗಂಡ ಅವನು ದೊಡ್ಡ ಹಠಗಾರ್ರಿ. ಹೇ ಮುಚ್ಚಂಗಿಲ್ಲ ಅಂದ್ರೆ ಮುಚ್ಚಂಗಿಲ್ಲ, ಮುಚ್ಚಲಿಲ್ಲ ಅಂದ್ರೆ ಬೇರೆ ಕತಿ ಆಗತ್ ನೋಡ್ರಿ, ಏನ್ ಮಾಡಕ್ಕೆ? ಸ್ಟಾರ್ಟ್ ಆತ್ ನೋಡ್ರಿ ಜಗಳ. ಸ್ವಲ್ಪ ಏನು ಯಾರೋ ಒಬ್ರು ಹೋಗಿ ಕದಾ ಮುಚ್ಚಿ ಬಂದಿದ್ರ ಮುಗಿದು ಹೋಗಿತ್ತು.
ಈಕಿ ಇವ್ ಮುಚ್ಚಂತ ಈಕಿ, ಇವ ಆಕಿನ ಮುಚ್ಚಲಿ ಅಂತ ಇವ, ಇಬ್ರು ಹಠ ಹಿಡ್ಕೊಂಡು ಕೂತ್ರು. ಹಾಲಂತೂ ಆರಿ ಹೋಗ್ಬಿಟ್ಟವಲ್ಲಿ, ಹಾಲಿನ ಲಕ್ಷಣ ಇಲ್ಲ ಅವ್ರಿಬ್ರಿಗೂ. ಇಬ್ರು ಒಬ್ರಿಗೊಬ್ರು ಹಠ ಮಾಡ್ಕೊಂತ ಹಂಗ ಕುಂತು ರಾತ್ರಿ ಕತ್ಲಾಗೇತ. ಹೊರಗಡೆ ದೂರದೊಳಗ ರೂಮ್ ಕೊಟ್ಟಾರ. ಕದಾ ಮುಚ್ಚಲಿಲ್ಲ ಅಂದ್ರೆ ಯಾವ್ದಾದ್ರು ಕಳ್ಳ ಗಿಳ್ಳ ಬಂದ್ಗಿದಾರ, ಅದು ಭಯ. ಎರಡು ಕುಂತು ನೋಡ್ರಿ ಹಂಗ, ಒಂದು ಮೂಲಿಗೊಂದು ಒಂದು ಮೂಲಿಗೊಂದು. ಅವಾಗ ಈಕೆ ಒಂದು ಷರತ್ ಹಾಕಿದ್ಲ ರೀ, ಈಗ ಕದಾ ನೀವು ಮುಚ್ಚಲಾಗಿರಿ, ನಾನು ಮುಚ್ಚಂಗಿಲ್ಲ, ಆದ್ರ ಒಂದು ಷರತ್ ಅಂದ್ಲಕ್ಕಿ. ಏನು? ಯಾರು ಮೊದಲು ಮಾತಾಡ್ತಾರಲ್ಲ ಅವರ ಹೋಗಿ ಕದಾ ಮುಚ್ಚಬೇಕು ನೋಡ್ರಿ. ಅವಾಗ ಆಯ್ತು ಹಂಗಿದ್ರ ಅವ್ ಕುಂತಾರಿ ಬಾಯಿ ಮುಚ್ಕೊಂಡು ಹ್ಮ್ ಅಂತ ಕುಂತ. ಈಕಿನೂ ಬಾಯಿ ಮ್ಯಾಗ ಕೈ ಇಟ್ಕೊಂಡು ಮಾತಾಡಂಗಿಲ್ಲ. ರಾತ್ರಿ 12:30 ಆಗೈತಿ, ಒಬ್ರಿಗೊಬ್ರು ಮಾತಿಲ್ಲ, ಕದಾ ತೆಗ್ದಾಯ್ತು. ದೆವ್ ಕೂತಂಗ ಒಂದು ಮೂಲಿಗೊಂದು ಒಂದು ಮೂಲಿಗೊಂದು ಎರಡು ಕುಂತು. 1 ಗಂಟೆ ಆಯ್ತು, ಬೆಳಗ್ಗೆ 4 ಗಂಟೆ ಆಯ್ತು, ಬೆಳಗ್ಗೆ 7 ಗಂಟೆ ಆಯ್ತು, 8 ಗಂಟೆ ಆಯ್ತು, ಇನ್ನೂ ಇಬ್ರು ಹೊರಗ ಬಂದಿಲ್ಲಲ್ಲ, ತಡಿ ಅಂತ ನೋಡೋಣ ಅಂತ ಈಕೆ ಅವು ಬಂದೋಡ್ರಿ. ಅವು ಬಂದು ನೋಡ್ತಾಳ, ಕದಾ ತೆಗ್ದಿದ್ದಾಯ್ತು, ಅಣಿಕೆ ಹಾಕ್ಬೇಕಂತ ಹೋಗಿ ಅಣಿಕೆ ಹಾಕ್ತಾಳ. ಎರಡು ಒಂದು ಮೂಲಿಗೊಂದು ಒಂದು ಮೂಲಿಗೊಂದು ಕೂತವ್ರಿ ದೆವ್ ಕೂತಂಗ. ಯಾವಾಗ ನೋಡಿದ್ಲಿಕ್ಕಿ, ಏ ಏನಾಗೈತ ಹೋರಿ ಜಳಕಾರ ಮಾಡೋರಿ, ಮಸ್ತ್ ಅಡಿಗೆ ಮಾಡಿನ ಊಟ ಮಾಡುವಂತ್ರಿ. ಮಾತಾಡ್ಬೇಕಿಲ್ರಿ ಇವು ಹೆಂಗ್ ಕುಂತಾವ್ರಿ. ಬಂದ ಮಗಳನ್ನ ಮಾತಾಡ್ಸಕತ್ಲು, ಮಗಳ ಹ್ಮ್ ಹ್ಮ್ ಅನ್ನಕತ್ಲಕ್ಕಿ. ಈಕೆ ಅವು ಅಂದ್ಲು, ಏನಾಗೈತಿ ಈಕಿಗೆ ಮಾತ ಬರೋಲಾಗ್ಯಾವಲ್ಲ. ಹೋಲಿಕ್ಕಿ ನಾನು ಹಳೆಯನಾರ ಮಾತಾಡ್ಸ್ಬೇಕಂತ ತಿಳ್ಕೊಂಡು ಹಳೆಯನ್ ಕಡೆ ಹೋಗಿ ಮಾತಾಡ್ಸಕ್ ನೋಡಿದ್ಲು. ಅವ್ ಮಾತಾಡಿದ್ರು ಕದಾ ಮುಚ್ಚಬೇಕಾಕತ್ತು. ಹಳೆಂದ್ರ ನೀವರ ಬರ್ರಿ, ಎದ್ದು ಬರ್ರಿ, ಆಕೆ ಅಂತ ಹುಚ್ಚದಾಳ, ಬುದ್ಧಿ ಲಕ್ಕಿಗೆ. ಇವನ ಮಾತಾಡ್ಸಕ್ ನೋಡಿದ್ಲು, ಇವ ಬೆದರ್ಗಮ್ ಕೂತಂಗ್ ಕೂತಾನ್ರಿ. ಏನ್ರ ಮಾತಾಡ್ರಿ ಹಳೆಂದ್ರ ಹ್ಮ್ ಅನ್ನಕತ್ತ.
ಎರಡು ಗಪ್ಪ ಕುಂತಾವು. ಅವು ಏನು ತಿಳ್ಕೊಂಡ್ಲು ಅಂದ್ರ, ಈಕಿಗೆ ಏನ ಆಗೇತ, ಇವ್ರಿಬ್ರಿಗೆ ಏನ ಆಗೇತ, ತವ್ರ ಮನೆ ಬಂದ ಕೂಡನ ಏನ ದೆವ್ವ ಬಂದತ ಅಂತ ತಿಳ್ಕೊಂಡ್ಲಕಿ. ಏನ್ರ ಹುಚ್ಚ ಹಿಡಿದಿರ್ಬೇಕಂತ ತಿಳ್ಕೊಂಡು ಹೊರಗೆಲ್ಲ ಚಿರಾಕತ್ಲೋಡ್ರಿ. ಏ ಬರ್ರಿ ಬರ್ರಿ ಬರ್ರಿ, ಇಬ್ಬರಿಗೆ ಏನಾಗೇತ? ಎಲ್ಲರೂ ಓಡಿ ಬಂದ್ರಿ, ಆಜು ಬಾಜು ಇದ್ದವ್ರು ಎಲ್ಲರೂ ಬಂದು ನೋಡಿದ್ರು. ಒಂದ್ ಮೂಲಿಗೊಂದು ಒಂದ್ ಮೂಲಿಗೊಂದು ವಾಂಬಿ ಕುತ್ತಂಗ್ ಕೂತಾವ್ರಿ ಎರಡು. ಎಲ್ಲರೂ ಬಂದವ್ರ ಮಾತಾಡ್ಸಕ್ ನೋಡಿದ್ರು. ಹಿಂಗಿದು ಅಂದರಿ ಮಾತು, ಏನೋ ಮಾತಿಲ್ಲ, ಏನೂ ಇಲ್ಲ, ಶಬ್ದ ಇಲ್ಲ. ಏನೋ ಆಗೈತಿ ಇವ್ ಅನ್ಕೊಂಡು ಎಲ್ಲರೂ ಡಾಕ್ಟರ್ಗೆ ಫೋನ್ ಮಾಡಿದ್ರು. ಬರ್ರಿ ಬರ್ರಿ ಡಾಕ್ಟರ್, ಬೇಗ ಬರ್ರಿ, ಏನೋ ಆಗೈತಿ ಇಬ್ರಿಗೂ. ಡಾಕ್ಟರ್ ಬಂದು ನೋಡ್ತಾನೆ, ಚೆಕ್ ಮಾಡ್ತಾನೆ, ಎಲ್ಲ ಆರಾಮದವು. ಬಾಯಿ ಹಿಂಗ್ ತೆಗೆದು ನೋಡ್ತಾನ, ಬಡಿತಾನ, ಎಟ್ಟ ಬಡದ್ರು ಕೂಡ ಕುಂತ ಬಿಟ್ಟವ್ರಿ. ಯಾವಾಗ ಹ್ಮ್ ಅಂತ ಕುಂತು ಒಂದಾಗ ಒಬ್ರು ಹಂಗ ಬರಾಕತ್ರು, ಜನ ಕೂಡಕತ್ತು. ಏ ಇಲ್ಲಿ ಏನ ಆಗೇತ ನೋಡ್ಬೇಕ ನೋಡ್ಬೇಕಂತ ಜನ ಜಾತ್ರೆ ಬಂದಂಗ ಬರಾಕತ್ತು. ಆ ಊರೊಳಗ ಪಂಚಾಯತಿ ಮಾಡೋ ಒಬ್ಬ ದೊಡ್ಡ ದಾಡ್ಸಿ ಗೌಡಿದ್ದ. ಆ ಗೌಡ ಬಂದ ನೋಡ್ರಿ ಅಲ್ಲಿ. ಗೌಡ ಬಂದ, ಊರಿನ ಎಲ್ಲ ಪಂಚಾಯತಿ ಮಾಡ್ತಿದ್ದ. ಏ ಏನಾಗೈತೆ ಸರಿ ಇಲ್ಲಿ ಏನಾಗೈತ ನೋಡ್ಬೇಕಂತ. ಅವ ಅಂದ್ಲಕಿ, ಯಪ್ಪ ದೇವ್ರು ಬಂದಂಗ ಬಂದಿ ನೋಡು, ನೋಡಿಲಿ ಯಾಡಕ್ಕೂ ದೆವ್ವ ಬಡ್ದಂಗೈತ, ಏನಾಗೈತ ಒಂದು ತಿಳಿಯೋಲ್ದು, ಹ್ಮ್ ಅಂತ ಹೆಂಗ ಕುಂತಾವ ಹಂಗ ಕುಂತಾವ ಎರಡು, ಹೊಟ್ಟೆ ಮಾತಾಡಲ್ಲ ಆಗ್ಯಾವು. ಯಪ್ಪ ಮಾತಾಡ್ಸ ದೇವ್ರು ನಿನ್ನ ದೇವ್ರು. ಯಾವಾಗ ಆತ್ ಹಿಂಗ ಅಣ್ಣ ಕತ್ಲು ಬಂದ ಮುಂದು ಗೌಡ. ಅವನಿಗೆ ಭಾಳ ಚಲೋ ಗೊತ್ತಿತ್ತು, ಭಾಳ ಪಂಚಾಯತಿ ಮಾಡಿ ಬಂದಿರ್ತಾನ ಗೌಡ, ಇಂಥವು ಭಾಳ ಬಿಡಿಸಿರ್ತಾನ ಅವ. ಯಾವಾಗ ಗೌಡ ಮುಂದೆ ಬಂದವನ, ಏ ಮಾತಾಡ್ತಿರಲ್ಲ ಅಂದ. ಇವನು ದೊಡ್ಡ ಶಬ್ದ ಧ್ವನಿಗಿನ ಅರ್ಧ ನಡ್ಗಾಕತ್ಲಕ್ಕಿ. ಗೌಡ ಜೋರು ಧ್ವನಿ ಮಾಡಿ ಒಬ್ಬನ ಮನುಷ್ಯನ ಕರ್ದ, ಏ ಬಾಯ್ಲಿ, ಇವ್ರನ್ನ ಹಂಗ ಹೆಂಗ ಮಾತಾಡ್ಸೋದು, ಅಟ್ಟ ಸರಳ ಮಾತಾಡಂಗಿಲ್ಲ ಇವರು. ಒಂದು ಚಲೋ ಒಂದು ಕೆಬ್ಬಣದ ರಾಡ್ ತಗೋ, ಆ ರಾಡ್ ಒಯ್ದು ಮಸ್ತ್ ಒಲ್ಯಾಗ ಕಾಯಿಸ್ಕೊಂಡು ಬಾ, ಕೆಂಪಾಗುವಂಗ ಮಾತಾಡ್ತಾರೆ, ಹೆಂಗ ಮಾತಾಡಂಗಿಲ್ಲ ನೋಡುನು ಅಂದ. ಹೋದ ಒಬ್ಬ ಮಸ್ತ್ ಒಲೆಯಾಗಿಟ್ಟು ಚಡಿ ಕಾಸಿದ ನೋಡ್ರಿ, ಕೆಂಪಾಗುವಂಗ ತಗೊಂಡ ಬಂದ. ತಗೊಂಡ ಬಂದ ಹಿಂಗ ಕೈ ಒಳಗೆ ಹಿಡ್ಕೊಂಡವನ ಈಕೆ ನಡ್ಗಾಕತ್ತ ಗಡ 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 ರೀ, ಮಾತಾಡ್ಲೇ ಬೇಡ ಮಾತಾಡ್ಲೇ ಬೇಡ ಮಾತಾಡ್ಲೇ ಬೇಡ, ಮಾತಾಡಿದ್ರೆ ಕದ ಮುಚ್ಚಬೇಕಾಕತ್ತ, ನಡೆಯಂಗಿಲ್ಲ.
ಇದೆಲ್ಲ ಎದಕ್ರಿ ಇದು? ಎದ್ರ ಸಲುವಾಗಿದು? ಅದರ ಲಕ್ಷ್ಯ ಐತಿಲ್ರಿ. ಎದ್ರ ಸಲುವಾಗಿ? ಕದಾ ಮುಚ್ಚಲಾರ್ದಕ್ಕ. ಯಾವಾಗ ರಾಡ್ ಕೈ ಒಳಗೆ ಹಿಡ್ಕೊಂಡ ನಡ್ಗಾಕತ್ಲು, ಅಲ್ಲಿದ್ದೋರು ಅಂದ್ರು, ಮೊದಲು ಯಾರಿಗ್ ಕೊಡ್ಲಿ ಅಂದ ಗೌಡ. ಬಾಳ ಜನ ಓಟ್ ಇವನ್ ಕಡೆ ನಿಂತ ಹಳೆಯನ್ ಕಡೆ, ಯಾಕಂದ್ರ ತವ್ರ ಮನ್ಯಾಗ ಬಂದ್ ಸಿಕ್ಕಾಕೊಂಡ್ ಬಿದ್ದಿದ್ದಾವ, ಏನ್ ಮಾಡಕ್ ಬರಂಗಿಲ್ಲ. ಹಳೆಯನ ಕಡೆನ ಎಲ್ಲರ ಓಟ್ ಜಾಸ್ತಿ ಅದು. ಮೊದಲು ಹಳೆಯನ ಕಡೆ ಹೋದ ಅವ ಗೌಡ. ಮೊದಲ ದಾಡ್ಸಿ ಮನುಷ್ಯ ಮಸ್ತ್, ಅದ್ರಾಗ ರಾಡ್ ದಪ್ಪ ರಾಡ್ ಹಿಡ್ಕೊಂಡಂದ್ರ ಎಂತ ಜನ ಎದುರು ಬಂದ್ರು ನಡ್ಗಬೇಕು, ಹೆದರಬೇಕು. ಹಿಡ್ಕೊಂಡು ಏ ಮಾತಾಡ್ತಿಲ್ಲ ಅಂದ. ಹ್ಮ್ ಹ್ಮ್ ಅಂದ ಅವ. ಮಾತಾಡ್ಲಿಲ್ಲ ಅಂದ್ರ ಹೊಡಿತೀನಿ ನೋಡ ಅಂದ. ಹ್ಮ್ ಅಂದ ಅವ. ಹೊಟ್ಟೆ ಇಲ್ಲ ಮಾತಿಲ್ಲ. ಕೊಡ್ಲೇನಂತ ಹೆದರಿಸಿದ. ಹ್ಮ್ ಹ್ಮ್ ಅಂದ. ಹಿಂಗಾದ್ರೆ ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಒಂದು ಕಾಲಿಗೆ ಕೊಟ್ಟ ನೋಡ್ರಿ. ಅವಾಗ್ರ ಮಾತಾಡ್ಬೇಕಿಲ್ರಿ ಅವನು. ಗಂಡ ಹುಲಿ ಇದ್ದಂಗಿದ್ನ ಅವನು ಗಂಡ. ಒಟ್ಟ ಮಾತಿಲ್ಲ ಕತಿಲ್ಲ. ಹ್ಮ್ ಹ್ಮ್. ಈ ಕಡೆ ಕಾಲಿಗೆ ಒಂದು ಕೊಟ್ಟ. ಹ್ಮ್ ಹ್ಮ್. ಬೆನ್ನಾಗ ಒಂದು ಕೊಟ್ಟ. ಹ್ಮ್ ಹ್ಮ್. ಇಲ್ಲ ಇಲ್ರಿ, ಇನ್ನು ಹಿಂಗ ಸಜ್ಜ ಆಗಂಗಿಲ್ಲ ತಡಿ ಅಂತ ತಿಳ್ಕೊಂಡು ಆಕೆ ಕಡೆ ಹೋದ ಇವ ಗೌಡ. ಆಕೆ ಅದ್ರ ಅರ್ಧ ಹೆದರೇ ಬಿಟ್ಟಿದ್ಲರಿ ಆಕೆ. ಗೌಡ ನಡ್ಕೊಂಡು ಬರೋದು ನೋಡಿ ಹೆದರಿದ್ಲಕ್ಕೆ ಅರ್ಧ. ಮಾತಾಡ್ಲೇಬೇಡ, ಮಾತಾಡಿದ್ನಂದ್ರ ಇವನ ಕಡೆ ಸೋಲೋದಾಕತ್ತ. ಅವನಿಗೆ ಗೌಡ ಮಸ್ತ್ ಅದನ್ನ ಮತ್ತ ಕಾಸ್ಕೊಂಡು ಬಂದು ಕೈ ಒಳಗೆ ಹಿಡ್ಕೊಂಡು, ಏ ಕೊಟ್ಲೆ ಮಾತಾಡ್ತಿ ಅಂದ ಆಕೆಗೆ. ಮೊದಲನೇ ಸಲ ಹ್ಮ್ ಅಂದ್ಲಕಿ. ಎರಡನೇ ಸಲ ಮತ್ತ ಹಿಂಗ ಮ್ಯಾಲೆ ಎತ್ತಿದ, ಅವಾಗ ಗಪ್ಪಾದ್ಲು. ಮೂರನೇ ಸಲ ಇನ್ನೇ ನಿಂಗೆ ಹೊಡಿಬೇಕನ್ನಕತ್ತಿದ್ದ, ಏ ನಾನ ಮುಚ್ಚುತ್ತೀನಿ ಕದ, ನಾನ ಮುಚ್ಚುತ್ತೀನಿ ಅಂತ ನೋಡ್ರಿ ಅಲ್ಲಿ. ಅವಾಗ ಅಲ್ಲಿದ್ದವ್ರು ಅನ್ಕೊಂಡ್ರು, ಓ ಇದು ಕದ ಮುಚ್ಚಲಾರ್ದ ಕದದ ಕತೆ ಏನಿದು? ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮನವೇ, ಬಸವಾದಿ ಶಿವಶರಣರೇನು ಸಂಸಾರಿಗಳಾಗಿರಲಿಲ್ಲವೇ? ಸಂಸಾರ ಅಂದ್ರೆ ಹೆಂಗ ನಾವು ನೋಡಿ ಕಲಿಬೇಕಂದ್ರೆ ಶರಣರನ್ನ ನೋಡ್ಬೇಕು. ಅವ್ರಿಗೆ ಸಂಸಾರ ಇದ್ದಿರ್ಲಿಲ್ಲೇನು? ಬಹಳ ಸುಂದರ ಬದುಕನ್ನು ಮಾಡಿದವರು ಶರಣರು.